ಹಾಯ್ ಹಲೋ ವೀಕ್ಷಕರ ನಮಸ್ಕಾರ. ಸೊ ತುಂಬ ಅತಿ ಕಡಿಮೆ ಗ್ರಾಮ್ಸ್ನಲ್ಲಿ ನಿಮಗೆ ಮಾಂಗಲ್ಯ chain ಎಲ್ಲ ಸಿಕ್ಕುತ್ತೆ. ಇದು ನೋಡ್ತಾ ಇದ್ರೆ ನಿಮಗೆ ತುಂಬ ಅಂದರೆ ತುಂಬ ಕಡಿಮೆ ಗ್ರಾಮ್ಸಲ್ಲಿ ಸಿಕ್ಕುತ್ತೆ. ಈ ಡಿಸೈನ್ಸ್ ಎಲ್ಲ ಬ್ರಾಸ್ಲೆಟ್ಸ್ ಆಗಿರ್ಬೋದು, ಮಾಂಗಲ್ಯ chain ಆಗಿರ್ಬೋದು, ಕಾಲ್ chain ತುಂಬ ಕಡಿಮೆ ಗ್ರಾಮ್ಸಲ್ಲಿ ಇರುವಂಥದ್ದು. ಅದಕ್ಕೋಸ್ಕರ ನಿಮ್ಗೊಂದು ಐಡಿಯಾಸ್ ಬರುತ್ತೆ. ಈ ಡಿಸೈನ್ ನೋಡಿದ್ರೆ ನೀವು ಮಾಡಿಸ್ಕೋಬೋದು, ನಿಮ್ಗೆ ಎಷ್ಟು ಗ್ರಾಮ್ಸಲ್ಲಿ ಬೇಕು ಅಷ್ಟು. ತಾಳಿ chain ಆಗಿರ್ಬೋದು, ನೋಡಿದ್ರಲ್ಲ ಯಾ ಎಷ್ಟು ಕಡಿಮೆ ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ ಅಂತ. ಆ ಡಿಸೈನ್ ನೋಡಿಸಿದ್ರೆ ಅವ್ರು ನಿಮಗೆ ಮಾಡಿಕೊಡ್ತಾರೆ. ಸೊ ಅದಾದಮೇಲೆ ಹಾಗೆ ನಾವು ಸ್ಯಾರಿ ಶಾಪಿಂಗಿಗೆ ಹೋಗಿದ್ವಿ. ತುಂಬ ಚಿಕ್ಕಪೇಟೆಯಲ್ಲಿ ಹೋಲ್ಸೇಲ್ ಸಿಗುತ್ತೆ ಕೆಲವೊಂದು ಕಡೆ, ಅಥವಾ ಬೇರೆ ನಿಮಗೆ ಎಲ್ಲೆಲ್ಲಿ ಶಾಪಿಂಗ್ ಹೋಲ್ಸೇಲಲ್ಲಿ ಸಿಗುತ್ತೆ ಗೂಗಲ್ ಮಾಡಿದ್ರೆ ಲೊಕೇಶನ್ಸ್ ಎಲ್ಲ ಬರುತ್ತೆ. ಬ್ಯಾಂಗ್ಳೂರಲ್ಲಿ ತುಂಬ ಕಡೆ ಇದ್ದಾವೆ. ಸೊ ನಾವು ಸ್ಯಾರಿ ಶಾಪಿಂಗಿಗೆ ಹೋಗಿದ್ವಿ. ತುಂಬ ಡಿಸೈನ್ಸ್ ಎಲ್ಲ ವೆರೈಟೀಸ್ ಆಫ್ ಸ್ಯಾರಿ ಡಿಸೈನ್ಸ್ ಇತ್ತು. ಗೆಸ್ಟ್ ಸ್ಯಾರೀಸ್ಗೆ ಬೇರೆಯವ್ರಿಗೆ ಕೊಡೋದಕ್ಕಾಗಿರ್ಬೋದು, ಅಥವಾ ಹಬ್ಬಕ್ಕೆ ಅಥವಾ ಸಿಂಪಲಾಗಿ ಡೈಲಿ ಉಡೋಕ್ಕೆ ಎಲ್ಲ ಥರ ಕಲೆಕ್ಷನ್ಸು ಇಲ್ಲಿ ಸಿಕ್ಕುತ್ತೆ. ಸೊ ಹಾಗಾಗಿ ನಾವಿಲ್ಲಿ ವಿಸಿಟ್ ಮಾಡಿದ್ವಿ. ಡಿಸೈನ್ಸ್ ಎಲ್ಲ ತೋರಿಸ್ತಾ ಇದ್ರು. ಸೊ ನಾವು ಜಾಸ್ತಿ ಸೀರೆ ತೊಗೊಳೋದ್ರಿಂದ ಕಡಿಮೆ ಪ್ರೈಸ್ಗೆ ಹಾಕ್ಕೊಡ್ತಾ ಇದ್ರು. ಸೊ ಹಾಗಾಗಿ ನಾವಿಲ್ಲಿ ನೋಡ್ತಾ ಇದ್ವಿ ಸ್ಯಾರೀಸು. ಸೊ ನೋಡ್ತಾ ಇದ್ದೀರಲ್ಲ, ನಾವು ಇಷ್ಟು ಸ್ಯಾರೀಸ್ ಪರ್ಚೇಸ್ ಮಾಡಿದ್ವಿ. ಅರೌಂಡ್ ತರ್ಟಿ ಸ್ಯಾರೀಸ್ ಪರ್ಚೇಸ್ ಮಾಡಿದ್ದೀವಿ. ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ಡಿಸೈನ್ಸು ಎಲ್ಲನೂ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಆ್ಯಂಡ್ ಸ್ಯಾರೀಸ್ ತೊಗೊಂಡ್ಮೇಲೆ ಅಗೈನ್ ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕಲ್ವ, ಸೊ ಹಾಗಾಗಿ ನಾವು ಟೈಲರ್ ಶಾಪ್ ವಿಸಿಟ್ ಮಾಡಿದ್ವಿ. And more than sari compare ಮಾಡಿದ್ರೆ blouses price stitching with work ಮಾಡೋದಕ್ಕೇ ಜಾಸ್ತಿ ಪ್ರೈಸಸ್ಸು. ಹಾಗಾಗಿ ತುಂಬ ನಾವು ಡಿಸೈನ್ಸ್ನ ಹುಡುಕಿ ಅವ್ರಿಗೆ ಕೊಡಬೇಕಿತ್ತು. ನಾವು ಒಂದು ಸಿಲ್ಕ್ ಸ್ಯಾರಿ ಸಹ ತೊಗೊಂಡಿದ್ವಿ, ಮೈಸೂರು ಪ್ಯೂರ್ ಸಿಲ್ಕ್. ಸೊ ಅದಕ್ಕೆ ಒಂದು ಡಿಸೈನ್ ಬೇಕಿತ್ತು, ಅದನ್ನು ಸಹ ಅವ್ರಿಗೆ ತೋರಿಸ್ತಾ ಇದ್ವಿ. ಆ್ಯಂಡ್ ಅಲ್ಲಿ ಬೇರೆ ವರ್ಕ್ ಮಾಡ್ತಾಯಿದ್ರು, ಅದನ್ನು ನಾನು ನಿಮಗೆ ಇಲ್ಲಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸ್ಯಾರಿ ಕಲರ್ ನೀವು ನೋಡ್ತಾ ಇರ್ಬೋದು, ಗ್ರೀನ್ ಆ್ಯಂಡ್ ಪಿಂಕ್. ಇದು Mysore pure silk sari. So ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ, ತುಂಬ ಸಾಫ್ಟಾಗಿದೆ ಮೆಟೀರಿಯಲ್ಲು. ಆ್ಯಂಡ್ ಪ್ರೈಸು ಆಲ್ಮೋಸ್ಟ್ ಸ್ಯಾರಿಗಿಂತ ಜಾಸ್ತಿನೇ ಹೇಳ್ತಾಯಿದ್ರು. ಆ್ಯಂಡ್ ಅದಾದಮೇಲೆ ನಮ್ಮ ನಾವು ಗೋಲ್ಡ್ ಶಾಪಿಂಗಿಗೆ ಸ್ವಲ್ಪ ಕಾಲು ಚೈನು ಅದೆಲ್ಲ ತೊಗೋಬೇಕಂತಿದ್ವಿ. ಸೊ ಹಾಗಾಗಿ ಅದಕ್ಕೆ ವಿಸಿಟ್ ಮಾಡಿದ್ವಿ. ಆ್ಯಂಡ್ ಡಿಸೈನ್ಸ್ ಎಲ್ಲ ನೀವು ನೋಡ್ತಾ ಇದ್ದೀರೋ, ತುಂಬ ಡಿಸೈನ್ಸ್ ಇತ್ತು. ಆ್ಯಂಡ್ ತುಂಬ ಡಿಸೈನ್ಸ್ ಇದ್ದಾಗ ಚೂಸ್ ಮಾಡೋದು ಕಷ್ಟ ಆಗುತ್ತೆ, ತುಂಬ ಸಿಂಪಲ್ ಆಗಿರೋದು ಬೇಕಿತ್ತು. ಹಾಗಾಗಿ ಅದನ್ನು ಶಾಪ್ ಮಾಡ್ತಿದ್ವಿ. ಆ್ಯಂಡ್ ಬೆಳ್ಳಿ ರೇಟು ನಿಮಗೆ ಗೊತ್ತು ಎಷ್ಟಿದೆ ಅಂತ. ಸೊ ಒಬ್ಬೊಬ್ಬ ಒಂದೊಂದು ಕಡೆ ಪೀಸ್ ಲೆಕ್ಕ ಕೊಡ್ತಾರೆ ಕಾಲು ಚೈನು, ಒಂದೊಂದು ಕಡೆ ಗ್ರಾಮ್ ಲೆಕ್ಕ ಕೊಡ್ತಾರೆ. ಪೀಸ್ ಲೆಕ್ಕ ತೊಗೊಂಡಾಗ ನಿಮಗೆ ತುಂಬ ಪ್ರೈಸ್ ಬೀಳುತ್ತೆ, ಗ್ರಾಮ್ ಲೆಕ್ಕ ತೊಗೊಂಡಾಗನೇ ನಿಮಗೆ ಪ್ರೈಸ್ ಕಡಿಮೆ ಬೀಳುತ್ತೆ. ತುಂಬ ಕಲೆಕ್ಷನ್ಸ್ ಇತ್ತು. ಸೊ ಯಾವ ಕಲೆಕ್ಷನ್ಸ್ ನೋಡೋದು, ಡೈಲಿ ಹಾಕ್ಕೊಳ್ಳೋಕ್ಕೆ ಸಿಂಪಲಾಗಿ ಚೆನ್ನಾಗಿ ಕಂಡ್ರೆ ಅಂತ ಈ ಒಂದು ಡಿಸೈನ್ ಇಷ್ಟ ಆಯಿತು. ಸೊ ಹಾಗಾಗಿ ಈ ಒಂದು ಡಿಸೈನ್ನ ಚೂಸ್ ಮಾಡಿದ್ದೀವಿ. ಆ್ಯಂಡ್ ನಿಮಗೆ ಹೆವಿ ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರಲ್ಲ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ಇಷ್ಟ ಆಯಿತು ಗಿ ಈ ಈ ಒಂದು ಬ್ರ್ಯಾಂಡಲ್ಲಿ. ಸೊ ಹಾಗಾಗಿ ಇಲ್ಲಿ ಇನ್ನೊಂದು ಚೈನ್ನ, ಕಾಲ್ ಚೈನ್ನ ಸೆಲೆಕ್ಟ್ ಮಾಡಿದ್ದೀವಿ. ಡಿಸೈನ್ ನೋಡಿ ಎಷ್ಟು ತೆಳ ಇದೆ ಅಂದರೆ ತುಂಬ ತೆಳ. ಸೊ ಹಾಗಾಗಿ ಆ ಒಂದು ಡಿಸೈನ್ ಬೇರೆ ಶಾಪಲ್ಲಿ, ಈ ಒಂದು ಕಾಲ್ ಚೈನ್ ಈ ಶಾಪಲ್ಲಿ ನಾವು ಆರ್ಡರ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. Very very simple design, simple and beautiful. Simple ಆಗಿರೋದೇ elegant and beautiful ಆಗಿರುತ್ತೆ. ಹೆವಿ ಆಗಿದ್ರೆ ತುಂಬ ಚೆನ್ನಾಗಿ ಅನಿಸಲ್ಲ. ಸೊ ಈ ಒಂದು ಡಿಸೈನ್ ತುಂಬ ಇಷ್ಟ ಆಗಿ we purchase this. So ಚಿನ್ನದ ಗ್ರಾಮು ಪ್ರೈಸ್ ರೇಟ್ ಆಗಿರ್ಬೋದು, ಸಿಲ್ವರ್ ಪ್ರೈಸ್ ರೇಟ್ ತುಂಬ ಡೇ ಬೈ ಡೇ ಚೇಂಜ್ ಆಗ್ತಾ ಇರುತ್ತೆ. It's good that ಇದ್ದಾಗ ತಗೋಬಿಡೋದು, ಮುಂದೆ ತಗೊಳ್ಳೋಣ ಅಂತಂದರೆ ತುಂಬ ರ್ಯಾಪಿಡಾಗಿ ಗ್ರೋತ್ ಆಗಿಬಿಡುತ್ತೆ, ಪ್ರೈಸ್ ರೇಟೆಲ್ಲ ಹೈಕ್ ಆಗುತ್ತೆ. ಸೊ ಇದಾಗಿತ್ತು ಸ್ಯಾರಿ ಶಾಪಿಂಗ್, ಗೋಲ್ಡ್ ಶಾಪಿಂಗ್, ಇದೆಲ್ಲ ಶಾಪಿಂಗು ಮಾಡಿದ್ವಿ. ಹಾಗೆ ಬ್ಯಾಂಗಲ್ಸ್ ಅದು ಇದು simple things also we purchased. Hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆ್ಯಂಡ್ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತಂತ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you so much video ನೋಡಿದ್ದಕ್ಕಾಗಿ.